ಹಾಯ್ ಎಲ್ಲರಿಗೂ, ಎಲ್ರಿಗೂ ನಮಸ್ತೆ, ಎಲ್ರಿಗೂ welcome back to my channel Ashvitha MS vlogs. ತುಂಬ ದಿನಗಳಾದ ನಂತರ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಅದೇನಿವತ್ತು ಸ್ಪೆಷಲ್ಲು ವುಮೆನ್ಸ್ ಡೇ, ಎಲ್ರಿಗೂ ಗೊತ್ತಿರೋ ಹಾಗೆ ವುಮೆನ್ಸ್ ಡೇ ಇವತ್ತು. ಸೊ ಮಾರ್ಚ್ 8, 2025 ವುಮೆನ್ಸ್ ಡೇ. ನೀವೆಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿದಿನ ಪ್ರತಿಯೊಬ್ಬರು ಮನೆಯಲ್ಲೂ ವುಮೆನ್ಸ್ ಡೇನ ಸೆಲೆಬ್ರೇಟ್ ಮಾಡಬೇಕು. ಸೆಲೆಬ್ರೇಷನ್ ಅಂದರೆ ಹಬ್ಬನೇ ಆಗಿರಬಾರ್ದು. ಚಿಕ್ಕ ಚಿಕ್ಕ ಗ್ರ್ಯಾಟಿಟ್ಯೂಡ್, ಏನೋ ಒಂದು ಹೆಲ್ಪ್ ಮಾಡಿದ್ರೆ ಅವ್ರಿಗೆ thank you ಹೇಳೋದು, ಅಥವಾ ಏನಾದರೂ ನಮ್ಮಿಂದ ತಪ್ಪಾಗಿದ್ರೆ ಅವರಿಗೆ ಸಾರಿ ಕೇಳೋದು, ಇದೇ ಒಂದು ಚಿಕ್ಕ ಚಿಕ್ಕ ಗ್ರ್ಯಾಟಿಟ್ಯೂಡ್ ನಾವು ಅವರಿಗೆ ಕೊಡಬೇಕಾದ ಮರ್ಯಾದೆ. ಗ್ರ್ಯಾಟಿಟ್ಯೂಡ್ ಆ್ಯಂಡ್ ರೆಸ್ಪೆಕ್ಟ್ ದಿನ ಪ್ರತಿಯೊಬ್ಬರು ಮನೆಯಲ್ಲೂ ಎಲ್ಲರೂ ಕೊಟ್ಟರೆ ವುಮೆನ್ಸ್ ಡೇ ಪ್ರತಿದಿನ ಸೆಲೆಬ್ರೇಟ್ ಆಗುತ್ತೆ ಅಲ್ವಾ? ಅವರಿಗೂ ಖುಷಿ ಆಗತ್ತೆ, ನಮ್ಮ ಮನಸ್ಸಿಗೂ ಮನೆಯೂ ಖುಷಿಯಾಗಿರುತ್ತೆ, ಪಾಸಿಟಿವ್ ಎನರ್ಜಿ ಎಲ್ಲ ಕಡೆ ತುಂಬಿರುತ್ತೆ. ನಾನು ಬಿಲೀವ್ ಮಾಡೋದು ಏನಂತ ಅಂದರೆ, ಪ್ರತಿಯೊಬ್ಬರು ಮನೆಯಲ್ಲೂ ಹೆಣ್ಮಕ್ಳಿಗೆ ಗೌರವ ಸಿಗಬೇಕು. Give respect and take respect ಅಂತ ಹೇಳ್ತೀವಲ್ಲ, ಹಾಗೆ ಅವರಿಗೆ ಗೌರವ ಕೊಡಬೇಕು, ಅವರಿಂದ ನಾವು ಗೌರವ ಪಡ್ಕೋಬೇಕು. ಎಷ್ಟು ಚೆನ್ನಾಗಿದೆಯಲ್ಲ ದೊಡ್ಡವ್ರು ಹೇಳೋ ಮಾತು. ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀವಿ ಏನು ಅಂದರೆ, ನಾವು ನಮ್ಮನ್ನು ನಾವು ನಮಗೋಸ್ಕರ ಪ್ರತಿ ಹೆಣ್ಮಕ್ಳು ಪ್ರತಿದಿನ ಅವರಿಗೋಸ್ಕರ ಅವರು ಬದುಕಬೇಕು. ಇರೋ ಒಂದು ಲೈಫು, ಅವ್ರಂದ್ರು ಇವ್ರು ಹೀಗಂದ್ರು, ಅವರೇನೋ ಕೆಟ್ಟದಾಗಿ ಮಾತಾಡಿದ್ರು ಇವ್ರ ಬಗ್ಗೆ ಅವ್ರ ಬಗ್ಗೆ ಅಂತ ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು. ಪ್ರತಿದಿನ ಪ್ರತಿಯೊಬ್ಬರು ಮನೆಯಲ್ಲೂ ಹೆಣ್ಮಕ್ಳು ಅವ್ರ ಬಗ್ಗೆ, ಅವರ ಡೆವಲಪ್ಮೆಂಟ್ ಬಗ್ಗೆ, ಅವ್ರಿಗೇನು ಒಳಿತಾಗತ್ತೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಪ್ರತಿದಿನ ಯೋಗ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಅಥವಾ ಬುಕ್ಸ್ ಓದೋದಾಗಿರ್ಬೋದು, ಅಥವಾ ಅವ್ರಿಗಿಷ್ಟ ಆದಂಥ ಹಾಬೀಸ್ನ ಕಲ್ಟಿವೇಟ್ ಮಾಡ್ಕೋಬೇಕು. ಏನೋ ಒಂದು ಕ್ರಾಫ್ಟ್ ಆಗಿರ್ಬೋದು, ಏನೋ ಅವರಿಗೆ ಮನಸ್ಸಿಗೆ ಖುಷಿ ಕೊಡೋವಂಥದ್ದು ಅವರಿಗೆ ಅಂತ ಹೇಳಿ ಒಂದು ಸ್ವಲ್ಪ ಟೈಮ್ನ ಎತ್ತಿಟ್ಕೋಬೇಕು ಪ್ರತಿದಿನ. ಯಾಕಂದರೆ ನಾವು ಹೆಂಗಸರು ಏನು ಮಾಡ್ತೀವಿ ಅಂತ ಅಂದರೆ ಪ್ರತಿದಿನ ಬೇರೆಯವ್ರಿಗೋಸ್ಕರನೇ ದುಡಿತಾ ಇರ್ತೀವಿ. ಆದರೆ ಅದು ಯಾರಿಗೂ ಕಾಣಲ್ಲ, ಆ ದುಡಿಮೆ ಯಾರಿಗೂ ಕಾಣಿಸೋದಿಲ್ಲ. ಅವರು ನೀನೇನು ಮಾಡಿದ್ಯಾ, ಮನೇಲಿ ಇರ್ತೀಯಾ, ಎಲ್ಲರೂ ಮಾಡುವಾಗೆ ನೀನು ಮಾಡಿಯಾ, ನೀನೇನು ದೊಡ್ಡ ಕೆಲಸ ಅಲ್ಲ, ನಾನು ಆಫೀಸಿಗೆ ಹೋಗಿ ಬಂದೆ, ನಾನು ಕಷ್ಟಪಟ್ಟೆ ಅಂತ ಗಂಡಸರು ಹೇಳೋದೇ ಜಾಸ್ತಿ ಹೆಚ್ಚಿನ ಮನೆಗಳಲ್ಲಿ ಹೇಳ್ತಾರೆ. ಬಟ್ ಹೆಂಗಸರು ತಮ್ಮ ಕೆಲಸಗಳನ್ನು ಬಿಟ್ಟು, ತಮ್ಮ ಇಚ್ಛೆಯ ಆಸಕ್ತಿಯ ಕೆಲಸಗಳನ್ನೆಲ್ಲ ಬಿಟ್ಟು ತಮ್ಮ ಜೀವನವನ್ನು ಜೀವಮಾನದುದ್ದಕ್ಕೂ ಬೇರೆಯವರಿಗೆ ಮುಡಿಪಾಗಿಡ್ತಾರೆ ಅಲ್ವಾ? ಪ್ರತಿಯೊಬ್ಬರ ಮನೆಯಲ್ಲೂ ಇದೇ ನಡೆಯುತ್ತೆ ಅಲ್ವಾ? ಆದರೆ ಅದು ತಪ್ಪೊಂದು ಹುಡುಗಿಯಾಗಿ ಹುಟ್ಟಿದ ಮೇಲೆ ಅದು ಅವರಿಗೆ ಮನೆ ನಡ್ಸ್ಕೊಂಡು ಹೋಗೋದು, ಅಡುಗೆ ಮಾಡೋದು ಬೈ ಬರ್ತ್ ಅವ್ರಿಗೆ ಬಂದ್ಬಿಟ್ಟಿರುತ್ತೆ. ಅದೊಂದು ಇಷ್ಟದ ಕೆಲಸ, ಅವರು ಹಾಬಿಯಾಗಿ ತಗೊಳ್ತಾರೆ, ಇಷ್ಟದ ಕೆಲಸ. ಅದೇ ರೀತಿ ಆ ಇಷ್ಟದ ಕೆಲಸನ ಗೌರವಿಸಬೇಕು ಮನೆಯ ಗಂಡಸರು, ಅದನ್ನು ಗೌರವಿಸ್ಬೇಕು, ಗ್ರ್ಯಾಟಿಟ್ಯೂಡ್ ಕೊಡಬೇಕು, ಆಯಿತಾ? ಅದೇ ಅವರಿಗೆ ಕೊಡ್ಬೋದಾದ ದೊಡ್ಡ ಬಹುಮಾನ ಅಲ್ವಾ?
ಆಮೇಲೆ ಇನ್ನೊಂದು ವಿಚಾರ ಹೇಳಬೇಕು, ಯಾರೇ ಹೆಣ್ಣು ಮಗು ಆಗಲಿ, ಯಾವುದೇ ಮನೆಗಳಲ್ಲಾಗಲಿ ಚೆನ್ನಾಗಿ ಓದ್ಕೊಂಡಿರಬೇಕು. ಆಪರ್ಚುನಿಟಿ ಸಿಕ್ಕಿದಾಗ ಚೆನ್ನಾಗಿ ಓದ್ಕೊಂಡು ನಮ್ಮ ಕಾಲ ಮೇಲೆ ನಾವು ನಿಂತಿರಬೇಕು, ಆಯಿತಾ? ದುಡಿಮೆಗೆ ಯಾರ ಇಂದನೂ ತಗೊಂಡೆ ನಮ್ಮ ದುಡಿಮೆಯಲ್ಲಿ ನಾವು ಜೀವನ ಆದಷ್ಟು ಮಾಡೋದನ್ನು ಕಲ್ತ್ಕೋಬೇಕು. ಯಾಕಂದರೆ ಜೀವನ ಹೇಗಿರುತ್ತೆ ಅಂತ ಗೊತ್ತಾಗಲ್ಲ. ಪ್ರತಿದಿನ ನಾವು ನಮ್ಮ ಜೀವನಕ್ಕೆ ಬೇರೆಯವರನ್ನ ಅವಲಂಬಿತರಾಗಬಾರ್ದು. ಪ್ರತಿದಿನ ನಮ್ಮನ್ನು ನಾವು ನೋಡ್ಕೊಳ್ಳೋಷ್ಟು, ನಮ್ಮನ್ನು ನಾವು ನಿಭಾಯಿಸ್ಕೊಂಡು ಹೋಗುವಷ್ಟು ನಮಗೆ ತಾಕತ್ತಿರಬೇಕು. ಹೌದು, ಅವಳು ಎಲ್ಲ ಕ್ಷೇತ್ರದಲ್ಲೂ ಇದ್ದಾಳೆ, ಅವಳಿಗೆ ಏನು ಕೆಲಸ ಕೊಟ್ರು ಬರಲ್ಲ ಅಂತಿಲ್ಲ, ಎಲ್ಲ ಕ್ಷೇತ್ರದಲ್ಲೂ ಇದ್ದಾಳೆ. ಆದರೆ ಅವಳಿಗೋಸ್ಕರ ತನಗೆ ಅಂತ ಒಂದಿಷ್ಟನ್ನು ಎತ್ತಿಟ್ಕೊಂಡಿರಬೇಕು, ಆಯಿತಾ? ಇನ್ನೊಂದು ವಿಚಾರ ಹೇಳಬೇಕು, ಒಂದು ಹೆಣ್ಣು ಇನ್ನೊಂದು ಹೆಣ್ಣನ್ನು ಗೌರವಿಸಬೇಕು, ಆಯಿತಾ? ಅವಳು ಏನೇ ಮಾಡಿದ್ರು, ಈಗ ಸಾಮಾನ್ಯ ಎಲ್ಲರ ಮನೆಗಳಲ್ಲಿ ಅತ್ತೆ ಸೊಸೆಯರಾಗಿರ್ಬೋದು, ಅತ್ತಿಗೆ ನಾದಿನಿ ಆಗಿರ್ಬೋದು, ಅಥವಾ ಕೋ ಸಿಸ್ಟರ್ಸ್ ಆಗಿರ್ಬೋದು, ಅವ್ರಿಗೊಂಥರ ಏನೇ ಸಾಧನೆ ಮಾಡಿದ್ರು ಅಥವಾ ಅವಳು ಹೆಚ್ಚು ಮಾಡ್ತಾ ಇದ್ದಾಳೆ, ಇವಳು ಕಮ್ಮಿ ಮಾಡ್ತಾ ಇದ್ದಾಳೆ ಅನ್ನೋ ಮನೋಭಾವ ಇರುತ್ತೆ. ಅಥವಾ ನಾನು ಮಾಡೋದೆಲ್ಲ ಸರಿ, ಅವಳು ಮಾಡೋದೆಲ್ಲ ತಪ್ಪು ಅನ್ನೋದೆಲ್ಲ ಸಣ್ಣ ಸಣ್ಣ ಒಳ ಮನಸ್ಸಿನಲ್ಲೇ ಕಿತ್ತಾಡ್ಕೊಳ್ತಾ ಇರ್ತಾರೆ. ಆ ಕಿತ್ತಾಟವನ್ನು, ಜಂಜಾಟವನ್ನು ಬಿಟ್ಬಿಡ್ಬೇಕು. ಈಗ ಇನ್ನೊಬ್ರು ಏನೇ ಮಾಡಿದ್ರು ಅದಕ್ಕೆ ನಾವು ರೆಸ್ಪಾಂಡ್ ಮಾಡಬಾರ್ದು. ನಮ್ಮ ಕೆಲಸ ಏನಿದೆ ನಾವು ಮಾಡ್ಕೊಂಡು ಹೋಗಬೇಕು. ಆ್ಯಂಡ್ ಮೋರ್ ಓವರ್ ಏನು ಗೊತ್ತಾ, ನಾವು ಬಾಯಲ್ಲಿ ಜಗಳ ಆಡಿಕೊಂಡು ಅದನ್ನು ತೋರಿಸ್ಬಾರ್ದು. ನಾವೇನಂತ ನಮ್ಮ ಕೆಲಸದ ಮೂಲಕ ನಾವು ತೋರಿಸ್ಕೋಬೇಕು. ನಾವೇನು, ನಮ್ಮ ತಾಕತ್ತೇನು, ನಾವು ಯಾವುದ್ರಲ್ಲಿ ಮುಂದೆ ಬರ್ಬೋದು, ನಾವು ಏನು ಅನ್ನೋದನ್ನ ಅವರು ನಮ್ಮ ಕೆಲಸದ ಮೂಲಕ ನಾವು ತೋರಿಸ್ಕೋಬೇಕು. ಈ ಸಮಾಜದಲ್ಲಿ ಗೌರವವನ್ನು ಪಡ್ಕೋಬೇಕು, ನಾವು ಗಳಿಸ್ಕೋಬೇಕು. ನಾವು ಅದನ್ನು ಒಬ್ಬರು ಇದನ್ನು ಪಾಲಿಸ್ಕೊಂಡ್ರೆ ಎಲ್ಲರ ಮನೇನೂ ನಂದಗೋಕುಲ ಆಗಿರುತ್ತೆ ಅಲ್ವಾ, ಎಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಪ್ರತಿದಿನ ಪ್ರತಿಯೊಬ್ಬರು ವುಮೆನ್ಸ್ ಡೇನ ಸೆಲೆಬ್ರೇಟ್ ಮಾಡಬೇಕು ಅನ್ನೋದೇ ನನ್ನ ಒಂದು ಆಶಯ. ಪ್ರತಿ ಹೆಣ್ಣು ಕೂಡ ವುಮೆನ್ಸ್ ಡೇನ, because ಅವಳು ಹುಟ್ಟಿದಾಗಲಿಂದ, ಹುಟ್ಟಿದಾಗ ಮಗಳಾಗಿ, ಮಗೆಯಾಗಿ, ಸೊಸೆಯಾಗಿ, ಇನ್ನೊಂದು ಮನೆಗೆ ಹೋದಾಗ ಅಲ್ಲಿ ತಾಯಿಯಾಗಿ ಎಲ್ಲ ರೀತಿಯ ಜವಾಬ್ದಾರಿಗಳನ್ನು ತನ್ನ ಹೆಗಲ ಮೇಲೆ ಹೊತ್ಕೊಂಡು ಮುಂದೆ ಹೋಗ್ತಾಳೆ. ಆದರೆ ಈ ಸಮಾಜದಲ್ಲಿ ಅವಳಿಗೆ ಆ ಕೆಲಸದ ಜವಾಬ್ದಾರಿಗಳನ್ನೆಲ್ಲ ಯಾರೂ ಅದನ್ನು ಗುರುತಿಸಲ್ಲ, ಅಥವಾ ಅದನ್ನು ಓ ನೀನು ಮಾಡ್ತಾ ಇದೀಯ, ನೀನು ಗ್ರೇಟ್ ಅಂತ ಯಾರೂ ಅದನ್ನು ಪ್ರೇರಣೆ ಕೊಡಲ್ಲ ಅವರಿಗೆ. ನಿನ್ನ ಕೆಲಸ ಅದು, ನೀನು ಮಾಡಲೇಬೇಕು ಅಂತಾರೆ. ಆದರೆ ಅವಳಿಗೂ ಒಂದು ಜೀವನ ಇರುತ್ತೆ, ಅವಳಿಗೂ ಒಂದು ಆಸೆ ಆಕಾಂಕ್ಷೆ ಇರುತ್ತೆ, ಅವಳಿಗೂ ಇಷ್ಟ ಕೆಲಸಗಳನ್ನು ಮಾಡೋಕ್ಕೆ ಬಿಡಿ, ಆಯಿತಾ? ಅವಳಿಗೆ ಅವಳದೇ ಆದ ಒಂದೊಂದು, ಈಗ ಕೆಲವರು ತುಂಬ ಚೆನ್ನಾಗಿ ಕ್ರಾಫ್ಟ್ಸ್ ಮಾಡ್ತಾ ಇರ್ತಾರೆ, ಕ್ರಾಫ್ಟ್ಸ್ ಮಾಡೋದು ಅವ್ರ ಪ್ಯಾಷನ್ ಆಗಿರುತ್ತೆ, ಅದಕ್ಕೆ ಅವ್ರು ಎನ್ಕರೇಜ್ ಮಾಡಿ, ಓಕೆ. ಆ್ಯಂಡ್ ಕೆಲವರು ಡ್ಯಾನ್ಸಿಂಗಲ್ಲಿ ಚೆನ್ನಾಗಿರ್ತಾರೆ, ಅವ್ರಿಗೆ ಎನ್ಕರೇಜ್ ಮಾಡಿ. ಆ್ಯಂಡ್ ಕುಕ್ಕಿಂಗಲ್ಲಿ ಚೆನ್ನಾಗಿರ್ತಾರೆ, ಅವ್ರಿಗೆ ಎನ್ಕರೇಜ್ ಮಾಡಿ. ಅಡುಗೆ ಮಾಡಿದಾಗ ಚೆನ್ನಾಗಿರುತ್ತೆ, ತಿಂತಾರೆ, ಸುಮ್ಮನೆ ಆಗ್ತೀವಿ ಅಲ್ವಾ? ಹಾಗಲ್ಲ, ಅದನ್ನು ನಾವು ಅವರಿಗೆ ಹೇಳಬೇಕು, thank you, ತುಂಬ ಚೆನ್ನಾಗಿ ಅಡುಗೆ ಮಾಡಿದೆ. ಅವರಿಗೂ ಅವಾಗ ಖುಷಿಯಾಗತ್ತೆ. ಅದೇ ನಾವು ಕೊಡ್ಬೋದಾದಂಥ ಒಂದು ದೊಡ್ಡ ಬಹುಮಾನ ಅಲ್ವಾ? ಸೊ ಹೀಗೆ ಎಲ್ಲರ ಮನೆಗಳಲ್ಲೂ ಹೀಗೆ ಅವಳಿಗೊಂದು ಸಣ್ಣದ ಹೊಗಳಿಕೆಯನ್ನು ಕೊಟ್ಟರೆ ಅಥವಾ ಸಣ್ಣ ಹೊಗಳಿಕೆಯೇ ಅವಳಿಗೆ ದೊಡ್ಡ ಬಹುಮಾನ ಆಗತ್ತೆ ಅಲ್ವಾ? ಹಾಗೆ ಕೂಡ ಹೆಣ್ಮಕ್ಳು ಕೂಡ ತಮ್ಮನ್ನು ತಾವು ಯಾವತ್ತೂ ಸೆಲ್ಫ್ ಕಾನ್ಫಿಡೆನ್ಸ್ನ ಕಳ್ಕೊಬಾರ್ದು. ಯಾವತ್ತೂ ನಮ್ಮನ್ನು ನಾವು ಕೆಳಗಡೆ ಹಾಕೋಬಾರ್ದು. ನಮಗೇನು ಗೊತ್ತಿಲ್ಲ, ನಮಗೇನು ಬರಲ್ಲ ಅಂತ ಯಾರಾದರೂ ಏನಾದರೂ ದೂಷಿಸಿದ್ರೆ ಅದನ್ನು ನಾವು ಕಿವಿ ಕೊಡಬಾರ್ದು. ನಾವೇನು ಅಂತ ಹೇಳಿ ನಮ್ಮ ಕೆಲಸದ ಮೂಲಕ ಅವ್ರಿಗೆ ಮಾಡಿ ತೋರಿಸ್ಬೇಕು. ಜಗಳ ಆಡೋಕ್ಕೆ ಹೋಗಬಾರ್ದು. ಕೆಲಸದ ಮೂಲಕ ನಾವು ಮಾತಿನಲ್ಲಿ ತೋರಿಸ್ಬಾರ್ದು, ಕೈಯಿಂದ ಕೆಲಸದ ಮೂಲಕ ನಾವು ತೋರಿಸ್ಕೋಬೇಕು. ಆಗ ನಮಗೆ ಅದರಲ್ಲಿ ಸಿಕ್ಕುವ ಬೆಲೆ, ಗೌರವನೇ ಹೆಚ್ಚು ದೊಡ್ಡದು ಅಲ್ವಾ? ಹಾಗೆ ವಿಷಯ ವಿಚಾರ. ಹಾಗೆ ಇನ್ನೊಂದು ವಿಚಾರ ಹೇಳಲೇಬೇಕು. ಪ್ರತಿಯೊಬ್ಬರು ಮನೆಯಲ್ಲಿ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಇಬ್ಬರಿಗೂ ಸಮಾನಾದ ಕೆಲಸ ವಹಿಸ್ಬೇಕು, ಜವಾಬ್ದಾರಿಗಳನ್ನು ವಹಿಸ್ಬೇಕು. ಮನೆ ಕ್ಲೀನ್ ಮಾಡೋದ್ರಿಂದ ಹಿಡಿದು ಅಡುಗೆಯಿಂದ ಹಿಡಿದು ಎಲ್ಲದನ್ನು ಗಂಡು ಮಕ್ಕಳಿಗೂ ಕಳಿಸ್ಬೇಕು. ಬರೀ ಹೆಣ್ಮಕ್ಳಿಗೆ ನೀನು ಮನೆ ಕೆಲಸ ಮಾಡು, ನೀನು ಹೊರಗಡೆ ಹೋಗು ಅನ್ನೋದು ಬಿಟ್ಟುಬಿಡಬೇಕು. ನಮ್ಮ ಜನ್ರೇಷನಿಂದ ನಾವು ಇದನ್ನು ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಈ ಥರ ಚೇಂಜಸ್ಸು ಸಮಾಜದಲ್ಲಿ ದೊಡ್ಡ ರೀತಿಯಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಮುಂದೆ ಅವ್ರ ಜೀವನನ ಅವರೇ ನೋಡ್ಕೊಳ್ತಾರೆ. ಹಾಗೆ ಪ್ರತಿಯೊಬ್ಬರಿಗೂ ಅವರವರದ ಕೆಲಸದ ಮೇಲೆ ಗೌರವ ಸಿಗುತ್ತೆ, ಗೌರವ ಕೊಡ್ತಾರೆ ಅಲ್ವಾ? ಪ್ರತಿಯೊಂದು ಕ್ಷೇತ್ರದಲ್ಲೂ, ಈಗ ಎಲ್ಲ ಕ್ಷೇತ್ರದಲ್ಲೂ ಹೆಣ್ಮಕ್ಳು ಕೂಡ ಇದ್ದಾರೆ. ಹಾಗೆ ಗಂಡ್ಮಕ್ಳು ಕೂಡ ಮನೆಯ ಕೆಲಸನೂ ಅವರಿಗೂ ಕೂಡ ಶೇರ್ ಮಾಡೋದು ಬೇಕು, ಅವರಿಗೂ ಕೂಡ ಕಲಿಸ್ಬೇಕು. ಪ್ರತಿ ತಾಯಂದಿರು ಹೆಣ್ಮಕ್ಳಿಗೆ ಮಾತ್ರ ನೀನು ಮನೆ ಕೆಲಸಕ್ಕೆ ಸೀಮಿತ ಅನ್ನೋದು ಕಲಿಸ್ಕೊಡ್ಬಾರ್ದು. ಈ ಜನ್ರೇಷನಿಂದ ನಾವೆಲ್ಲರೂ ಚೇಂಜ್ ಆಗೋಣ ಅಲ್ವಾ? ಆಗ ಮುಂದೆ ಮುಂದೆ ಬರುವ ಮಕ್ಕಳಿಗೆ, ಮುಂದೆ ಬರುವ ಪೀಳಿಗೆ ಕೂಡ ಚೇಂಜ್ ಆಗುತ್ತೆ. ಅವರ ಯೋಚನೆಗಳು ಚೇಂಜ್ ಆಗ್ತವೆ, ಅವರ ಹೆಣ್ಮಕ್ಳು ನೋಡೋ ರೀತಿ ಚೇಂಜ್ ಆಗುತ್ತೆ. ಅವರು ಹೌದು, ಅವರು ನಮ್ಮಂತೆ ಕಷ್ಟಪಡ್ತಾರೆ ಅನ್ನೋ ಕಷ್ಟದ ಅರಿವು ಅವರಿಗೂ ಕೂಡ ಸಿಗತ್ತೆ ಅಲ್ವಾ? ಹೀಗೆ ನಮ್ಮ ಕೈಯಲ್ಲಿದೆ. ನಾವು ಸಮಾಜವನ್ನು ಚೇಂಜ್ ಮಾಡೋದ್ರಲ್ಲಿ ನಮ್ಮ ಶಕ್ತಿ ಅಪಾರವಾಗಿದೆ ಅಲ್ವಾ? ಈ ಸಮಾಜ ಉದ್ಧಾರ ಮಾಡೋದ್ರಲ್ಲಿ ಹೆಂಗಸರ ಕೈಯಲ್ಲಿ ಒಂದು ಮಾತಿದೆ, "Every woman is an architect of our society" ಅಂತ. ಅದು ಎಷ್ಟು ಮಟ್ಟಿಗೆ ನಿಜ ಅಲ್ವಾ? ಅವಳೇ ಸಮಾಜದ ಆರ್ಕಿಟೆಕ್ಟ್. ಹೌದು, ಅವಳ ಕೈಯಲ್ಲೇ ಇದೆ. ಯಾಕಂದರೆ ಮಕ್ಕಳನ್ನು ಯಾವ ರೀತಿ ಅವಳು ಕಲಿಸ್ಕೊಡ್ತಾಳೆ, ಆ ರೀತಿ ಮಕ್ಕಳು ಬೆಳೀತಾರೆ ಅಲ್ವಾ? ಅದಕ್ಕೆ ನಾವು ಈ ಜನ್ರೇಷನಿಂದ ನಾವು ತಾಯಂದಿರು ಚೇಂಜ್ ಆಗಬೇಕು. ಗಂಡ್ಮಕ್ಳು ಹೆಣ್ಮಕ್ಳು ಅಂತ ಭೇದ ಭಾವ ಇರಬಾರ್ದು.
ಸಮಾನ ಹಕ್ಕುಗಳು, ಸಮಾನ ಜವಾಬ್ದಾರಿಗಳು ಇಬ್ಬರಿಗೂ ತೋರಿಸ್ಕೊಡ್ಬೇಕು. ಆಗ ಈ ಸಮಾಜದಲ್ಲಿ ಬದಲಾವಣೆಯನ್ನು ತರಕ್ಕೆ, ಮಹತ್ವದ ಬದಲಾವಣೆಯನ್ನು ತರಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಹೆಣ್ಮಕ್ಳು ಕೂಡ ಈ ಸಮಾಜದಲ್ಲಿ ಅವರಿಗೆ ಅಂತ ಹೇಳಿ ಒಂದಿಷ್ಟು ಸಮಯವನ್ನು ನಿಗದಿಪಡಿಸ್ಕೋಬೇಕು. ಅದರಲ್ಲಿ ಅವ್ರ ಎಕ್ಸಸೈಸ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಅಥವಾ ಯೋಗ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಏನೇ ಆಗಲಿ ಅವರಿಗೆ ಅಂತ ಒಂದಿಷ್ಟು ಸಮಯವನ್ನು ಕೊಟ್ಕೊಂಡು ಅವರ ಆರೋಗ್ಯದ ಕಡೆ ಗಮನ ಕೊಡಬೇಕು. ಆಗ ಅವರ ಆರೋಗ್ಯವಿದ್ದರೆ ಇಡೀ ಮನೆ ಆರೋಗ್ಯವಾಗಿರುತ್ತೆ. ಅವರು ಪಾಸಿಟಿವ್ ಆಗಿ ಯೋಚನೆ ಮಾಡಿದರೆ ಇಡೀ ಮನೆಯ ಪಾಸಿಟಿವ್ ಆಗಿ ಇರುತ್ತೆ. ಹಾಗಾಗಿ ಅವರ ಸುತ್ತಮುತ್ತಲಿನ ಪರಿಸರ ಕೂಡ ಪಾಸಿಟಿವಿಟಿಯಿಂದ ಸಕಾರಾತ್ಮಕವಾಗಿರುತ್ತೆ. ಆಗ ನೆಮ್ಮದಿ, ಸಂತೋಷ ಎಲ್ಲದೂ ಇರುತ್ತೆ ಅಲ್ವಾ? ಹಾಗೆ ಇಷ್ಟನ್ನು ಹೇಳ್ತಾ ನಾನು ವುಮೆನ್ಸ್ ಡೇಯ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. So let's be a change. Educated woman educates the society ಅಂತ ಹೇಳ್ತಾ ನನ್ನ ಈ ವುಮೆನ್ಸ್ ಡೇಯ ಬಗ್ಗೆ ಸಣ್ಣ ತಿಳುವಳಿಕೆಯನ್ನು ನಿಮಗೆ ನಿಮ್ಮೆಲ್ಲರಿಗೂ ಶೇರ್ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಎಲ್ರಿಗೂ.